ಗುರುಗಳೇ, ಈಗ ಒಂದು ದೇಶ ಸುಭಿಕ್ಷವಾಗಿ ಅದು ಅಭಿವೃದ್ಧಿ ಆಗಬೇಕು ಅಂದ್ರೆ ಆ ದೇಶದ ಒಬ್ಬ ರಾಜ ಹೆಂಗಿರ್ತಾನೋ ಆ ದೇಶ ಹಂಗಿರುತ್ತೆ ಅಂತ ನೀವೇ ಸಾಕಷ್ಟು ಸರಿ ಹೇಳಿದ್ದೀರಾ. ದೇಶ ಒಂದು ಅಭಿವೃದ್ಧಿ ಆಗಬೇಕಂದ್ರೆ ರಾಜನು ಯಾವ ರೀತಿ ಒಂದು ಧರ್ಮ ಪಾಲನೆ ಮಾಡಬೇಕಾಗುತ್ತೆ ಮತ್ತು ಅವನು ಕರ್ತವ್ಯಗಳೇನಿರ್ತವೆ. ಬೈ ಚಾನ್ಸ್ ಅವನು ಅದನ್ನು ಮಾಡದೆ ಬೇರೆ ಅವನು ಇಷ್ಟ ಬಂದಂಗೆ ಅವನು ಇದ್ಬಿಟ್ನು ಅಂದರೆ, ಅಧರ್ಮಿ ಆಗಿಬಿಟ್ನು ಅಂದರೆ ಏನು ಆ ದೇಶ ಯಾವ ಥರ ಆಗುತ್ತೆ?
ಇದಕ್ಕೆ ಸಾಕಷ್ಟು ಆಧಾರಗಳು ಶಾಸ್ತ್ರದೊಳಗೆ ಪುರಾಣದೊಳಗೆ ಅದಾವು.
ಹ್ಞೂ
ಆ ದೇಶದ ರಾಜ ಏನೈತಿ, ಒಳ್ಳೆ ಧರ್ಮಿಷ್ಠ ಇದ್ದ, ಆಸ್ತಿಕ ಇದ್ದ, ಭಗವಂತನ ಮೇಲೆ ಭಕ್ತಿ ಇದ್ದ, ಧರ್ಮಾತ್ಮ ಇದ್ದ ಅಂತಂದ್ರೆ ಆ ದೇಶ ಏನೈತಪ್ಪ ಅಂದ್ರೆ ಸುಭಿಕ್ಷವಾಗಿರ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಏನಾಕೈತಿ ಅಂದ್ರೆ ಮಳೆ ಬೆಳೆ ಎಲ್ಲ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅವೆಲ್ಲ ಆಕ್ಕವು, ಜನರು ಧರ್ಮಿಷ್ಠರು ಇರ್ತಾರೆ.
ಹ್ಞೂ
ಮತ್ತು ಅವನು ಅಧರ್ಮಿ ಇದ್ದ, ಮತ್ತು ನಾಸ್ತಿಕ ಇದ್ದ, ಭಗವಂತನ ಮೇಲೆ ಏನಪ್ಪ ನಂಬಿಕೆನೂ ಇಲ್ಲ, ಮತ್ತು ತನ್ನ ಮನ್ಸಿಗೆ ಬಂದವ ಮನ್ಸಿಗೆ ಬಂದಂಗೆ ಹೆಂಗೆ ತೋಚುತ್ತೆ ಹಂಗೆ ನಡೆಯವಿದ್ದ ಅಂತಂದ್ರೆ ಆವಾಗ ಏನಾಕೈತಿ ಅಂದ್ರೆ ದೇಶದೊಳಗೆ ಏನಪ್ಪ ಅರಾಜಕತೆ ಆಕೈತಿ, ಮಳೆ ಬೆಳೆ ಸರಿಯಾಗಿ ಆಗೋದಿಲ್ಲ, ಬರಗಾಲ ಬೀಳ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಇದಕ್ಕೆ ಕಾರಣ ಏನಂತಂದ್ರೆ ಆ ದೇಶದ ರಾಜ ಸರಿ ಇಲ್ಲ ಅಂತಂದ್ರೆ ಈ ದೇಶ ಈ ರೀತಿ ಅನಾವೃಷ್ಟಿ ಆಗುತ್ತಾ ಅಂಥೇಳಿ ಪುರಾಣಗಳು ಹೇಳ್ತಾವೆ.
ಹ್ಞೂ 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 ಹ್ಞೂ
ಅದ ಒಳ್ಳೆಯವನಾಗಿದ್ದ ಅಂದ್ರೆ ಎಲ್ಲ ಕಾಲ ಕಾಲಕ್ಕೆ ಏನಾಗ್ಬೇಕು ಅದು ಆಕೈತಿ.
ಓಕೆ.
ಮತ್ತು ಇನ್ನೂ ಹೇಳ್ಬೇಕು ಅಂದ್ರೆ ಪ್ರಜೆಗಳು ಏನು ಪಾಪ ಮಾಡ್ತಾರೆ ಅವನ ರಾಜ್ಯದೊಳಗೆ, ಒಬ್ಬ ರಾಜ ಇರ್ತಾನಲ್ಲ, ಅವನ ರಾಜ್ಯದೊಳಗೆ ಪ್ರಜೆಗಳು ಏನು ಪಾಪ ಮಾಡ್ತಾರೆ, ಆ ಪಾಪದೊಳಗೆ 10ನೇ ಒಂದು ಭಾಗ ರಾಜಾಗ ಹೋಗುತ್ತೆ.
ಹ್ಞೂ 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 ಹ್ಞೂ
ಅವ್ರು ಪಾಪ ಮಾಡ್ಲಾರ್ದಂಗೆ ತಡೆ ಹಿಡಿಯೋದು ಅವನ ಕರ್ತವ್ಯ ಇರ್ತೈತಿ.
ಹ್ಞೂ
ಅದಕ್ಕೆ ಅವನೇನು ಮಾಡಬೇಕು ಅಂದ್ರೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಲಿ ಅಥವಾ ಯಾವುದೋ ಒಂದು ನಿರ್ಧಾರ ತಗೊಳ್ಳಿ, ಆಲೋಚನೆ ಮಾಡಿ ವಿಚಾರ ಮಾಡಿ ನಿರ್ಧಾರ ತೊಗೋಬೇಕಾಗತ್ತೆ.
ಹ್ಞೂ ಹ್ಞೂ
ಮನ್ಸಿಗೆ ಬಂದಂಗೆ ತೊಗೊಂಡ ಅಂತಂದ್ರೆ ಅದರಿಂದ ಏನಾದರೂ ಹೆಚ್ಚು ಕಡಿಮೆ ಆಗಿ ಇಲ್ಲಿ ಸಮಾಜಕ್ಕೆ ಏನಾರು ತೊಂದರೆ ಆದ್ರೆ, ಸಮಾಜಕ್ಕೆ ಏನಾರ ಅದರಿಂದ ಒಳ್ಳೇದಾಗದ ಕೆಟ್ಟದ್ದಾಗಕತ್ತಿದ್ರೆ ಆ ಪಾಪದ ಫಲ ಅವನಿಗೆ ಹೊಕ್ಕೈತಿ.
ಹ್ಞೂ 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 ಓಕೆ.
10ನೇ ಒಂದು ಭಾಗ ಅವಾಗ ಹೋಗುತ್ತೆ, ಇನ್ನುಳ್ದದ್ದು ಮಾಡಿದಾರ ಅನುಭವಿಸ್ತಾರೆ.
ಹ್ಞೂ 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 ಹ್ಞೂ
ಹೀಗಾಗಿ ಇದು ಕರ್ಮ ಸಿದ್ಧಾಂತದ ಪ್ರಕಾರ ಮಕ್ಕಳೇನು ಕರ್ಮ ಮಾಡ್ತಾವೋ ಅದ್ರಾಗ ಒಂದಿಷ್ಟು ಫಲ ತಂದೆ ತಾಯಿಗೆ ಹೋಗುತ್ತಲ್ಲ.
ಹ್ಞೂ. ಓಕೆ.
ಮತ್ತು ತಂದೆ ತಾಯಿ ಮಾಡಿದಂಥ ಕರ್ಮದ ಒಂದಿಷ್ಟು ಫಲ ಮಕ್ಳಿಗೆ ಬರುತ್ತಲ್ಲ.
ಹ್ಞೂ.
ಹಿಂಗೆ ಟರ್ನ್ ಓವರ್ನ ಹೆಂಗೆ ಆಕ್ಕವ ಹಂಗತೆ ಇದು.
ಓಕೆ.
ರಾಜ ಏನು ಕರ್ಮ ಮಾಡ್ತಾನೆ ಅದ್ರ ಪ್ರಭಾವ ಇವ್ರ ಪ್ರಜೆಗಳು ಅನುಭವಿಸ್ತಾರೆ.
ಹ್ಞೂ.
ಪ್ರಜೆಗಳೇನು ಪಾಪ ಮಾಡ್ತಾರೆ ಅದ್ರದ್ದು ಒಂದಿಷ್ಟು ಫಲಿತಾಂಶ ರಾಜಾಗ ಹೊಕ್ಕೈತಿ. ಅಲ್ಲಿ ರಾಜ ಸರಿಯಾಗಿದ್ದ ಅಂದ್ರೆ ಇದು ಸರಿ ಆಕೈತಿ, ಅವನು ಸರಿ ಇರ್ತಾನೆ.
ಹಿಂಗಿರುತ್ತೆ. ಹ್ಞೂ.
ಅಂದ್ರೇನು ಮುಖ್ಯವಾಗಿ ರಾಜ ಸರಿ ಇರ್ಬೇಕಂತ ಅರ್ಥ ಬರುತ್ತೆ.
ಹ್ಞೂ.
ಇನ್ನೂ ಹೇಳ್ಬೇಕಂದ್ರೆ ಈಗ ಒಬ್ಬ ರಾಜ ಆಗಿರ್ತಾನಂತಂದ್ರೆ
ಹ್ಞೂ. ಹ್ಞೂ.
ಅವನು ಪೂರ್ವ ಜನ್ಮದೊಳಗೆ ಏನೋ ಜಪ ತಪ ದಾನ ಸತ್ಕರ್ಮ ಮಾಡಿರ್ತಾನೆ, ಸಾಕಷ್ಟು ಭಗವಂತನ ಸ್ಮರಣೆ ಮಾಡಿರ್ತಾನೆ.
ಹ್ಞೂ. ಹ್ಞೂ.
ಈ ಕಾರಣದಿಂದ ಆ ಪುಣ್ಯದ ಬಲದಿಂದ ಅವ ಏನಾಗಿರ್ತಾನಂದ್ರೆ
ಹ್ಞೂ.
ರಾಜ ಆಗುವಂಥ ಒಂದು ಯೋಗ ಬಂದು ಅವನು ರಾಜ ಆಕಾನ.
ಹ್ಞೂ.
ಅದನ್ನು ಪದವಿ ಸಿಕ್ಕೈತಿ ಅಂದ್ಮ್ಯಾಗ ಅದು ಸದುಪಯೋಗ ಪಡಿಸಿಕೊಂಡು ಒಳ್ಳೆ ರೀತಿಯಿಂದ ಆಡಳಿತ ಮಾಡಿದ ಅಂತಂದ್ರೆ ಅವನ ಹೆಸರನ್ನು ಬರ್ತೈತಿ.
ಹ್ಞೂ.
ಮತ್ತು ಇನ್ನೂ ಒಂದಿಷ್ಟು ಪುಣ್ಯ ಪ್ರಾಪ್ತಿಯಾಗಿ ಬರೋ ಜನ್ಮದಾಗ ಮತ್ತು ಅದಕ್ಕಿಂತ ಹೆಚ್ಚಿನ ಒಳ್ಳೆ ಜನ್ಮ ಸಿಗತ್ತೆ
ಹ್ಞೂ.
ಸತ್ಕರ್ಮದಿಂದ.
ಓಕೆ.
ಇವನು ಮಾಡಿರೋ ಸತ್ಕಾರ್ಯದಿಂದ ಒಳ್ಳೆ ಜನ್ಮ ಸಿಗತ್ತೆ. ಆಗ ಹಿಂದಿನ ರಾಜರಿದ್ದರು, ಅವ್ರು ರಾಜರಾದಾಗ ಅವರು ತಮ್ಮ ಆಡಳಿತ ಅವಧಿ ಒಳಗೆ ದೇವಸ್ಥಾನ ಕಟ್ಟೋದು ಅಥವಾ ದೇವತಾ ವಿಗ್ರಹಗಳನ್ನು ಸ್ಥಾಪನೆ ಮಾಡೋದು, ಲಿಂಗ ಸ್ಥಾಪನೆ ಮಾಡೋದು, ಇಂಥವೆಲ್ಲ ಮಾಡ್ತಿದ್ರು.
ಹ್ಞೂ. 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 ಹ್ಞೂ.
ಕೆರೆ ಬಾವಿ ಕಟ್ಟಿಸೋದು, ರಸ್ತೆ ನಿರ್ಮಾಣ ಮಾಡೋದು, ರಸ್ತೆ ಮಗ್ಗಲ ಗಿಡ ಹಚ್ಚಿಸೋದು, ರಸ್ತೆ ಹಿಡ್ದು ಹೋಗುವಂಥವ್ರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದು, ದೊಡ್ಡ ದೊಡ್ಡ ನೀರಿನ ಟ್ಯಾಂಕ್ ಕಟ್ಟಿಸಿ ಮಾಡ್ತಾರಲ್ಲ.
ಹ್ಞೂ. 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 ಹ್ಞೂ.
ಇಂಥವು ಸತ್ಕರ್ಮ ಮಾಡೋದ್ರಿಂದ ಏನಾಕೈತೆ ಅಂದ್ರೆ ಬರೋ ಜನ್ಮದಾಗ ಈ ಪುಣ್ಯದ ಫಲದಿಂದ ಇನ್ನೂ ಹೆಚ್ಚಿನ ಎತ್ತರ ಮಟ್ಟದ್ದು ಒಂದು ಆ ಸ್ಥಾನ ಅವ್ರಿಗೆ ಸಿಗ್ತೈತಿ.
ಹ್ಞೂ. ಹ್ಞೂ.
ಮತ್ತು ಇವನ್ ಏನೋ ಮಾಡಲಿಲ್ಲ ಅಂದ್ರೆ ಬರೋ ಜನ್ಮದಾಗ ಬಿಕಾರಿ ಆಗಿ ಹೋಗ್ತಾರೆ ಅವರು.
ಹ್ಞೂ. ಹೌದಾ? ಅಂದರೆ ಅವರು ರಾಜನ ಸ್ಥಾನದಲ್ಲಿದ್ದಾಗ ಅವನು ಏನು ಮಾಡಬೇಕು?
ಈಗ
ಪ್ರಜೆಗಳಿಗೆ ಮಾಡಲೇಬೇಕು, ಅವನ ಕರ್ತವ್ಯ ಅದು.
ಮಾಡ್ಬೇಕು. ಮತ್ತು ಅದನ್ನು ಮಾಡ್ದಾನ ಏನು ಮಾಡಲಿಲ್ಲ ಅಂದ್ರೆ ಬರೋ ಜನ್ಮದಾಗ ಇದ್ದದ್ದು ಪುಣ್ಯ ಎಲ್ಲ ಈಗ ಪುಣ್ಯ ಎಲ್ಲ ಅನುಭವಿಸಿರ್ತಾನೆ, ಬರೋ ಜನ್ಮದಾಗ ಪುಣ್ಯ ಇರಂಗಿಲ್ಲ.
ಹ್ಞೂ. ಹ್ಞೂ.
ಮತ್ತು ಏನೂ ಇಲ್ಲ, ಕೈ ಚಿಪ್ ಹಿಡ್ಕೊಂಡು ಕುಂದ್ರದು ಬರ್ತೈತಿ.
ಹ್ಞೂ. ಹ್ಞೂ.
ಮೊದಲು ಹಿಂಗೆ ಬರ್ತದೆ, ಮೊದಲು ತಪೇಶ್ವರಿ, ಆಮೇಲೆ ರಾಜೇಶ್ವರಿ, ಆಮೇಲೆ ನರಕೇಶ್ವರಿ ಅಂತ ಮೂರು ಹೇಳ್ತಾರೆ.
ಹ್ಞೂ. ಹ್ಞೂ.
ತಪೇಶ್ವರಿ ಅಂತಾರೆ ಏನೋ ಸತ್ಕರ್ಮನೋ ಅಥವಾ ದಾನೋ ಜಪ ತಪ ಮಾಡಿ ಏನೋ ಮಾಡಿ ಅದಂತ ಅದು ಒಂದು ರೀತಿ ತಪಸ್ಸ ಅಲ್ಲ.
ಹ್ಞೂ. ಹ್ಞೂ.
ಅದನ್ನು ಮಾಡಿದ ಮ್ಯಾಗ ರಾಜ್ಯ ಪ್ರಾಪ್ತಿಯಾಗಿರುತ್ತೆ.
ಹ್ಞೂ.
ರಾಜ್ಯ ಪ್ರಾಪ್ತಿ ಆದಾಗ ಅದನ್ನು ಸದುಪಯೋಗ ಪಡಿಸಿಕೊಂಡು ಅದರಿಂದ ಒಳ್ಳೆ ಕಾರ್ಯ ಮಾಡಿದ್ದ ಅಂತಂದ್ರೆ ಅದು ಏನಾಕೈತಿ, ಬರೋ ಜನ್ಮದಾಗ ಇನ್ನೂ ಏರ್ತಾನೆ.
ಹ್ಞೂ. ಹ್ಞೂ.
ಆದ್ರೆ ಇವ ಅದನ್ನು ಮಾಡಂಗಿಲ್ಲ.
ಹ್ಞೂ.
ಅಷ್ಟೊತ್ತಿಗೆ ಅಲ್ಲೇ ಇದು ಅಧಿಕಾರದ ಮದ, ರೊಕ್ಕದ ಮದ ಏರಿಬಿಟ್ರ ತಲೆಗೆ.
ಹ್ಞೂ. ಹೌದು.
ಮತ್ತೇನಾಯ್ತು, ಮನ್ಸಿಗೆ ಬಂದಂಗೆ ಮಾಡ್ತಾನೆ.
ಹ್ಞೂ.
ಅವ ಏನು ತೋಚುತ್ತೆ ಅದನ್ನು ಮಾಡ್ತಾನೆ, ಇಂಥದ ಅಂತಿಲ್ಲ.
ಹ್ಞೂ.
ಅದನ್ನು ಮಾಡಿದ ಮ್ಯಾಗ ಬರೋ ಜನ್ಮದಾಗ ನರಕ ಪ್ರಾಪ್ತಿ ಆಗತ್ತೆ.
ಹ್ಞೂ.
ಈಗ ಎಲ್ಲಪ್ಪ ಅಂದ್ರೆ ಹೊರಗಡೆ ಕಾಣ್ತಾರಲ್ಲ ಈಗ ರೈಲ್ವೆ ಸ್ಟೇಷನ್ನಾಗ ಅಲ್ಲಿ ಅಲ್ಲಿ ಭಿಕ್ಷೆ ಬೇಡ್ಕೊಂತ, ಅವ್ರೆಲ್ಲ ಹಿಂದಿನ ಜನ್ಮದಾಗ ಆ ನಮೂನೆ ಮೆರೆದವ್ರ ಅವರು.
ಹ್ಞೂ. ಹೌದು. ಹ್ಞೂ. ಹ್ಞೂ.
ಅಲ್ಲಿ ಏನು ಹೇಳ್ತಿರ್ತಾರೆ ಕುಂತ್ಕೊಂಡು ಅಂದ್ರೆ, ರಾಜ ತನ್ನ ಸಿಂಹಾಸನದ ಮೇಲೆ ಕುಂತ್ಕೊಂಡು ಏನು ಮನ್ಸಿಗೆ ಕಾಯ್ದೆ ತೊಗೊಂಬರ್ತಾನ, ಆ ಕಾಯ್ದೆಗಳನ್ನು ಪ್ರಜೆಗಳು ಅಂತೂ ಪಾಲಿಸಬೇಕಲ್ಲ.
ಹ್ಞೂ ಹ್ಞೂ ಮಾಡ್ತಾರೆ.
ಅವನಲ್ಲಿ ಅಧಿಕಾರ ಬಲ ಇರುತ್ತೆ.
ಹೌದು.
ಅಲ್ಲಿ ಕುಂತ್ಕೊಂಡು ದೇವರಿಲ್ಲ,
ಹ್ಞೂ
ಅದು ಮೂಢನಂಬಿಕೆ ಇದು ಮೂಢನಂಬಿಕೆ ಅಂತಂದು ಹೇಳ್ಕೊಂತ ಹೊಂಟ್ನಂದ್ರೆ ಮುಂದೆ ಏನಾಕೈತಿ ಅದು?
ಹ್ಞೂ
ಅವ ಏನೈತಿ, ತನಗೆ ಧರ್ಮದ ಬಗ್ಗೆ ಮತ್ತು ರಾಜನೀತಿ ಬಗ್ಗೆ ಜ್ಞಾನ ಇರಬೇಕು.
ಹ್ಞೂ ಹ್ಞೂ
ಎಲ್ಲೇ ರಾಜ ಆದವನಿಗೆ ಆ ಜ್ಞಾನ ಇತ್ತು ಅಂದ್ರೆ ಸರಿಯಾದ ನಿರ್ಣಯ ತೊಗೊಂತಾನೆ. ಆ ಜ್ಞಾನ ಇಲ್ದಾನ ಹೋಗಿ ಅಲ್ಲಿ ಆ ಜಾಗದ ಮೇಲೆ ಇದ್ದು ದೇಶ ಆಳ್ಕೊಂಡು ಈ ರೀತಿ ತಪ್ಪು ತಪ್ಪಾಗಿ ನಿರ್ಣಯ ತೊಗೊಂಡ ಅಂದ್ರೆ ಅದನ್ನು ಪ್ರಜೆಗಳ ಮೇಲೆ ಹೇರ್ತಾನೆ ಒತ್ತಾಯಪೂರ್ವಕವಾಗಿ, ನೀವು ಹಿಂಗಿರ್ಬೇಕು ಅಂತ.
ಹ್ಞೂ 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 ಹ್ಞೂ
ಪ್ರಜೆಗಳು ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಂಗಿಲ್ಲ.
ಹ್ಞೂ
ಮತ್ತು ರಾಜನ ಹಿಂಗೆ ಹೇಳ್ತಾನಂದ್ರೆ ಇದ್ರೂ ಇರ್ಬೋದು ಅಂತ ಕೆಲವ್ರು ನಂಬ್ತಾರೆ.
ಹ್ಞೂ
ಅವ್ರೆಲ್ಲರ ಕಡೆಯೂ ಎಲ್ಲರ ಮೈಂಡನ್ನು ಇವನು ವಾಶ್ ಔಟ್ ಮಾಡಿದ ಕರ್ಮ, ಅವ್ರ ಬುದ್ಧಿ ಏನಪ್ಪ ಅಂದ್ರೆ ಬದಲಾವಣೆ ಮಾಡಿದ ಕರ್ಮ, ಈ ಪಾಪ ಅವ್ನು ಹಿಡ್ಕೊಳತ್ ಹೋಗಿ ಅವ ಜಲ್ದಿ ಪಾಪಿ ಆಗಕ್ಕೆ ಇದನ್ನು ಮಾಡ್ತಿರ್ತಾನೆ.
ಹ್ಞೂ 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 ಓಕೆ.
ಪುಣ್ಯ ಅದು ಅಂತ ಆಗಕ್ಕೆ ಮಾಡಂಗಿಲ್ಲ, ಜಲ್ದಿ ಪಾಪಿ ಆಗೋದಿರ್ತ ಅವ್ನ ಯೋಗದಾಗ, ಅದಕ್ಕೆ ಹಂಗೆ ಮಾಡ್ತಿರ್ತಾನವ.
ಹಾಂ, ಬೇಕಂತಾನೆ ಅದು ನಡೀತದೆ.
ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂತೇಳಿ ಆ ಟೈಪ್ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಏನಾಕೈತೆ ಅದು,
ಹಾಂ. ಹ್ಞೂ
ಪುಣ್ಯ ಇರುವವರೆಗೂ ಎಲ್ಲ ಅವನ ಹಿಂದಿರುವಂಥ ಒಂದು ಐಶ್ವರ್ಯ ಇರ್ಬೋದು, ಅಧಿಕಾರ ಇರ್ಬೋದು, ವಸ್ತು ವಾಹನ ಸೌಕರ್ಯ ಏನದಾವು ಎಲ್ಲ ಅಷ್ಟೈಶ್ವರ್ಯಗಳು ಅವನಲ್ಲಿ ಪುಣ್ಯ ಇರುವವರೆಗೂ ಮಾತ್ರ.
ಹ್ಞೂ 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 ಹ್ಞೂ
ಆ ಪುಣ್ಯ ಏನು ಖಾಲಿ ಆಯ್ತು ಅಂತಂದ್ರೆ ಆ ಎಲ್ಲವೂ ಏನೇನು ಇದ್ದು ವೈಭವಗಳು ಎಲ್ಲ ಐಶ್ವರ್ಯ ಮತ್ತೊಂದು ಇನ್ನೊಂದು ಎಲ್ಲ ಹೊರಟೋಗ್ಬಿಡ್ತಾವೆ.
ಹ್ಞೂ ಹ್ಞೂ
ತಾನಷ್ಟಕ್ಕೆ ತಾನೇ ಹೊಕ್ಕವು.
ಹ್ಞೂ
ಪುಣ್ಯ ಇರುವವರೆಗೂ ಎಲ್ಲ ಬ್ಯಾಂಕ್ನಾಗ ಅಕೌಂಟ್ನಾಗ ದುಡ್ಡು ಇರುತ್ತಾನೆ, ಇವ ಸೆರೆನಾರ ಕುಡಿಲಿ, ಮಾಂಸನಾರ ತಿನ್ನಲಿ, ಏನೇನು ಮಾಡ್ತಾನೆ, ಏನು ಬೇಕಾದ್ ಮಾಡ್ಬೋದು.
ಹ್ಞೂ
ಆ ದುಡ್ಡು ಎಲ್ಲ ಖಾಲಿ ಆತಂದ್ರೆ ಕೈಗೆ ಚಿಪ್ ಹಿಡ್ಕೊಂಡು ಬರ್ಬೇಕಾಗತ್ತಲ್ಲ.
ಹೌದು. ಹ್ಞೂ
ಹಂಗತೆ ಇವಂದು ಪುಣ್ಯದ ಅಕೌಂಟ್ ಖಾಲಿ ಆತಂದ್ರೆ ಇವನು ಚಿಪ್ ಹಿಡ್ಕೊತಾನೆ.
ಹ್ಞೂ ಹ್ಞೂ
ಅದು ಹೆಂಗೆ ಹಿಡ್ಕೊತಾನ ಅಂತಂದ್ರೆ ಆ ಜನ್ಮ ಹಂಗೆ ಹಿಂಗೆ ಬದುಕ್ತಾನ.
ಹ್ಞೂ
ಬರೋ ಜನ್ಮದಾಗ ಆ ದೇವಸ್ಥಾನದ ಮುಂದೆ ಕುಂತಿರ್ತಾರ, ತಾಟ್ ಹಿಡ್ಕೊಂಡು ಕುಂತ್ಕೊಂಡು ಅಲ್ಲಿ ಏನು ಹೇಳ್ತಿರ್ತಾರಂದ್ರೆ, ಅವನು ಹೊರಗೆ ಹೋಗಿ ದುಡಿದು ಉದ್ಯೋಗ ಮಾಡ್ಬೇಕಂದ್ರೆ ದುಡಿಯೋಕೆ ಆಗಂಗಿಲ್ಲ.
ಹ್ಞೂ ಹ್ಞೂ
ಅವನ ಶರೀರದಾಗ ಬೇರೆ ಬೇರೆ ರೋಗ ಇರ್ತಾವೆ.
ಹ್ಞೂ
ಏಸ್ ಮಂದಿ ಕೈಕಾಲು ಮುರಿದಿರ್ತಾನೋ ಏನಿಂದ ಇಲ್ಲಿ ಕೈಕಾಲು ಮುರ್ಕೊಂಡು ಪರಿಸ್ಥಿತಿಯಾಗಿ ಕುಂತಿರ್ತಾನೆ.
ಹ್ಞೂ
ಮತ್ತು ಅಧಿಕಾರದ ಆಮ್ನ್ಯಾಗ ಮಾಡಿರ್ತಾನಲ್ಲ, ಮತ್ತು ಆ ಸ್ಥಿತಿ ಆ ಕರ್ಮ ಇಲ್ಲಿ ಅನುಭವಿಸ್ಬೇಕು.
ಹೌದು. ಹ್ಞೂ ಹ್ಞೂ
ಕೈಕಾಲು ಇರ್ತಾವೋ ಇರೋದಿಲ್ಲ ಯಾರಿಗೆ ಗೊತ್ತ. ಕೆಲವೊಂದಿಷ್ಟು ಬೇರೆ ಬೇರೆ ರೋಗನೂ ಕೊಟ್ಟಿರ್ತಾವೆ, ಮನೆಯವರೆಲ್ಲ ತಿರಸ್ಕಾರ ಮಾಡಿರ್ತಾರೆ.
ಹೌದು. ಹ್ಞೂ
ಮತ್ತು ಈ ಪರಿಸ್ಥಿತಿ ಒಳಗೆ ಅವನು ಎಲ್ಲೇ ಹೋಗಿ ಉದ್ಯೋಗ ಮಾಡೋಕ್ಕಾಗೋದಿಲ್ಲ, ಮತ್ತು ಬದುಕಬೇಕಲ್ಲ.
ಹೌದು. ಹ್ಞೂ
ಬೇರೆ ಏನಾರ ಭಗವಂತನ ಕಡೆ ಚಿತ್ತ ತಿರುಗಿಸಿ ಏನಾರು ಸಾಧನೆ ಮಾಡ್ಬೇಕಂದ್ರೆ ಜ್ಞಾನ ಅಂತೂ ಮೊದಲ ಇಲ್ಲ.
ಹ್ಞೂ
ಆ ಧರ್ಮ ಮುಂಚಿತವಾಗಿ ನಾಶ ಮಾಡಿ ಬಂದ್ಬಿಟ್ಟಾನ.
ಹ್ಞೂ
ಈಗ ಅವ ಬದುಕ್ಬೇಕನ್ನೋ ಇಚ್ಛೆ ಇರ್ತಾವ.
ಹ್ಞೂ
ಹಿಂಗಿದ್ದಾಗ ಮತ್ತು ಹೆಂಗೆ ಬದುಕೋದು?
ಹ್ಞೂ
ಅದ ದೇವಸ್ಥಾನದ ಮುಂದೆ ಯಾವ್ದಾರು ಮಠದ ಮುಂದೆ ಒಂದು ತಾಟ್ ಹಿಡ್ಕೊಂಡು ಭಿಕ್ಷೆ ಬೇಡ್ತಿರ್ತಾನೆ.
ಹ್ಞೂ
ಅದು ಹೆಂಗೆ ಭಿಕ್ಷೆ ಬೇಡ್ತಿರ್ತಾನೆ ಅಂತಂದ್ರೆ, ಇಲ್ಲಿ ತಂದು ರೊಕ್ಕ ಹಾಕ್ರಿನ ಅನ್ನಂಗಿಲ್ಲ, ಅವೇನು ಒದರ್ದು ಚೀರ್ದು ಮಾಡಂಗಿಲ್ಲ.
ಹ್ಞೂ ಹ್ಞೂ
ಆ ಗುಡಿಯಾಗಿರೋ ದೇವ್ರ ಹೆಸರು ಒಂದು ಸಲ ಒದರ್ತಾನೆ ಅಥವಾ ಎರಡು ಸಲ ಮೂರು ಸಲ ಒದರ್ತಾನೆ.
ಹ್ಞೂ ಹ್ಞೂ
ಆ ಒದರಿದಾಗ ಆ ದೇವಸ್ಥಾನಕ್ಕೆ ಬಂದು ಹೋಗುವಂಥ ಜನ ಇಲ್ಲಿ ಯಾವುದೋ ಒಂದು ಕುಂತೈತಿ ಅಂತೇಳಿ ನೋಡ್ತಾರೆ.
ಹ್ಞೂ
ಹಿಂಗೆ ತಿರುಗಿ ಇಲ್ಲಿ ಅದಾನಪ್ಪ ಒಬ್ಬ ಮನುಷ್ಯ ಅಂತ 1 ರೂಪಾಯಿ ಒಗಿತಾರೆ ಹಿಂಗೆ ಹೋಕಾರ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಮ್ಯಾಲಿಂದ ಮೆಟ್ಲು ಇಳಿದು ಬರೋ ಟೈಮ್ನಾಗ ನೋಡ್ತಾನೆ ನಾವು ಇಲ್ಲೊಬ್ರು ಬಂದ್ರು ಅಂತೇಳಿ. ಅಲ್ಲಿ ಗುಡಿಯಾಗಿರೋ ದೇವ್ರ ಹೆಸರು ಹೇಳಿದಾಗ ಅವ್ರೇನು ವಿಚಾರ ಮಾಡ್ತಾರೆ, ಹಂಗತೆ ಎಷ್ಟೋ ಮಂದಿ ಇರ್ತಾರಲ್ಲ, ಏನು ಒಬ್ಬರ ಇಬ್ಬರ ಅಲ್ಲಿ.
ಹ್ಞೂ ಇರ್ತಾರೆ. ಹೌದು.
ಅವಾಗ ಏನೈತಿ, ಇಲ್ಲಿ ಯಾವನೋ ಒಬ್ಬ ಕುಂತಾನಪ್ಪ ಅಂತ ಅವಾಗ 1 ರೂಪಾಯಿ ಒಗಿತಾರೆ, ಮತ್ತು ಮುಂದೆ ಅವಾಗ 1 ರೂಪಾಯಿ ಹಿಂಗೆ ಹಾಕೊಂತ ಹೋಗಿರ್ತಾರಲ್ಲ.
ಹ್ಞೂ ಹೌದು.
ದೇವಸ್ಥಾನದಾಗ ಈ ದೃಶ್ಯ ಕಾಣ್ಬೋದು.
ಹ್ಞೂ
ಆ ದೇವ್ರ ಹೆಸರು ಹೇಳಿದಾಗ ಅವ್ನ ತಾಟಿಗೆ 1 ರೂಪಾಯಿ ಬೀಳುತ್ತೆ.
ಇವಂದಲ್ಲ ಅದು, ಆ ದೇವ್ರದ್ದು.
ಅದು ಇಲ್ಲ ಅಂದ್ರೆ 6 ರೂಪಾಯಿ ಬೀಳಂಗಿಲ್ಲ.
ಹ್ಞೂ ಹ್ಞೂ
ಅವ್ರು ಗಮನಿಸ್ತಾನೆ ಹೋಗ್ಬಿಟ್ರಪ್ಪ ರೀ, ಒಂದು ತಾಟಿಗೆ ರೊಕ್ಕ ಬೀಳಂಗಿಲ್ಲ.
ಬೀಳಲ್ಲ.
ಇದು ಈ ಗತಿ ಬರೋಕ್ಕೆ ಕಾರಣ ಏನಂದ್ರೆ ಅವನ ಪೂರ್ವ ಜನ್ಮದಾಗ ದೇವರಿಲ್ಲ, ಅದು ಐತೆ ಅನ್ನೋರು ಮೂರ್ಖರು ಅವಿವೇಕಿಗಳು ಅಂತಂದು ಏನಪ್ಪ ಅಂದ್ರೆ ಮನ್ಸಿಗೆ ಬಂದಂಗೆ ಅಧರ್ಮ ಪ್ರಚಾರ ಮಾಡಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಜನ್ಮದಾಗ ಅವ ಬದುಕಬೇಕಪ್ಪ ಅಂದ್ರೆ ಆ ದೇವ್ರ ಹೆಸರು ಹೇಳಿದಾಗ ಅವ್ನ ತಾಟಿಗೆ 1 ರೂಪಾಯಿ ಬೀಳೋದು.
ಅಂದರೆ ಇಲ್ಲಿ ಧರ್ಮ ಪ್ರಚಾರ ಮಾಡ್ತಾವನ ಈಗ, ಆ ದೇವ್ರ ಹೆಸರು ಹೇಳ್ತಾವನಲ್ಲ, ಇಲ್ಲ ಅಂತ ಹೇಳಿದ್ದ ದೇವ್ರ ಹೆಸರು ಹೇಗೆ ಹೇಳ್ತಾ ಇದ್ದಾನೆ, ಹಂಗಾಗಿ ಅವನಿಗೆ ಜೀವನಕ್ಕೆ ದಾರಿ ಆಗ್ತಾ ಇದೆ.
ಹಾಂ, ದೇವ್ರ ಹೆಸರು ಹೇಳಿ ಅಥವಾ ದೇವ್ರಿಗೆ ಸಂಬಂಧಪಟ್ಟ ಧರ್ಮ ಅಥವಾ ಭಗವಂತಗೆ ಸಂಬಂಧಪಟ್ಟ ಧರ್ಮ ಯಾರು ಪ್ರಚಾರ ಮಾಡ್ತಾರೆ ಅವರಿಗೆ ಅಗಣಿತ ಪುಣ್ಯ ಜಮಾ ಆಗುತ್ತೆ.
ಹಾಂ ಹ್ಞೂ
ಅದರಿಂದ ಏನಪ್ಪ ಅಂದ್ರೆ ಅವ್ರು ಸಕಾಮ ಭಾವದಿಂದ ಮಾಡಿದ್ರೆ ಅವ್ರು ಏನು ಇಚ್ಛೆ ಪಡ್ತಾರೆ ಅದು ಸಿಗುತ್ತೆ.
ಹ್ಞೂ
ನಿಷ್ಕಾಮ ಭಾವದಿಂದ ಮಾಡಿದ್ರಪ್ಪ ಅಂತಂದ್ರೆ ಆ ನಿಷ್ಕಾಮ ಭಾವದಿಂದ ಮಾಡಿದಕ್ಕೆ ಏನೂ ಇಚ್ಛೆ ಇರಂಗಿಲ್ಲ, ಅದು ಅವನು ಯೋಗಕ್ಕೆ ಕರ್ಕೊಂಡು ಹೋಕತಿ.
ಹ್ಞೂ ಹ್ಞೂ
ಯೋಗ ಸಾಧನೆಗೆ ತೊಗೊಂಡೋಗಿ ಹಚ್ಚುತ್ತದ ಇದನ್ನು ಮಾಡಂತೇಳಿ.
ಹ್ಞೂ
ಸಕಾಮ ಭಾವದಿಂದ ಮಾಡಿದ್ರೆ ಅವ ಏನು ಅಪೇಕ್ಷೆ ಪಡ್ತಾನೆ ಆ ಪ್ರತಿಫಲ ಅವಾಗ ಸಿಗ್ತೈತೆ.
ಹ್ಞೂ
ಹಿಂಗಂತ ಯೋಗಶಾಸ್ತ್ರ ಮತ್ತು ಈ ನಮ್ಮ ಪುರಾಣದೊಳಗೆ ಬರುವಂಥ ಕೆಲವೊಂದಿಷ್ಟು ವಿಚಾರಗಳು ಹೇಳ್ತಾವೆ.
ಹ್ಞೂ ವಿಚಾರ. ಹ್ಞೂ
ಇಲ್ಲೇ ಇವ್ರು ಭಿಕ್ಷೆ ಬೇಡ್ತಿರ್ತಾರಲ್ಲ, ಇವ್ರ ಪೂರ್ವ ಜನ್ಮದಾಗ ಇವ್ರ ಉರ್ದಾಟ ಮೆರ್ದಾಟ ಅತಿಯಾಗಿರುತ್ತೆ, ಇವ್ರ ಆಟ ಆಸನ ಅತಿ ಇರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಜನ್ಮದೊಳಗೆ ದೇವಸ್ಥಾನ ಮುಂದೆ ಭಿಕ್ಷೆ ಬೇಡಿ ಒಂದೊಂದು ರೂಪಾಯಿ ಬಿದ್ದರೆ ಅದನ್ನು ತೊಗೊಂಡು ತಿಂದ ಜೀವನ ಒಂದು.
ಹ್ಞೂ
ಮತ್ತು ಆ ತಾಟಿಗೆ ರೊಕ್ಕ ಬೀಳಲ್ಲ ಅಂದ್ರೆ ಅವತ್ತು ಉಪವಾಸ ಇರ್ಬೇಕು.
ಹೌದು.
ಅಲ್ಲಿ ಕುಂತಿರ್ತಾರಲ್ಲ ಅವ್ರೇನು ಸಾಮಾನ್ಯದವ್ರು ಇರಂಗಿಲ್ಲ.
ಹ್ಞೂ
ಒಂದು ಟೈಮ್ನಾಗ ಅವ್ರ ಆಟ ಆಸ ನೋಡ್ಬೇಕು ಅದನ್ನು.
<laughs>
ಅದು ಹಿಂದಿನ ಜನ್ಮಕ್ಕೋರು ಗೊತ್ತಾಕತ್ತೆ ಅವ್ರು ಯಾರು ಅಂತೇಳಿ.
ಹ್ಞೂ ಹ್ಞೂ
ಈಗ ಹಿಂಗಾಗಿ ಕುಂತಾರ ಇವರೆಲ್ಲ ಯಾರಪ್ಪ ಅಂದ್ರೆ ಶನಿ ಮಕ್ಕಳು.
ಆ ರೀತಿ. ಶನಿ ಮಕ್ಕಳ?
ಹಾಂ, ಶನಿ ಮಕ್ಳು ಹಂಗಾರೆ ಮತ್ತು ಯಾರ್ಯಾರಿಗೆ ಅರಿಷ್ಟ ಐತಿರುತ್ತೆ, ಯಾರ್ಯಾರಿಗೆ ದರಿದ್ರ ಐತಿರುತ್ತೆ.
ಹಾಂ. ಹ್ಞೂ
ಮತ್ತು ಅದಕ್ಕೆ ಅಧಿಪತಿನ ಅವ ಅಲ್ಲ.
ಹೌದು.
ಮನುಷ್ಯರಿಗೆ ಅರಿಷ್ಟ ತಂದು ಹಾಕಕ್ಕ, ದರಿದ್ರ ತಂದು ಹಾಕಕ್ಕ, ರೋಗ ತಂದು ಹಾಕವ, ಪಿಸಾಚಿ ಬಡ್ಕೊಳ್ಳೋಂಗೆ ಮಾಡವ, ಅದಕ್ಕೆ ಅಧಿಪತಿ ಅವನ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಅವು ಎಲ್ಲ ಅಷ್ಟ ಕಷ್ಟಗಳು ಇವ್ರ ಹತ್ರ ಸಿಗ್ತಾವು.
ಹ್ಞೂ
ನಾನಾ ನಮೂನೆ ಸಮಸ್ಯೆಗಳು ಇರ್ತಾವೆ ಅವ್ರಿಗೆ.
ಹೌದು.
ಮತ್ತು ಆ ಕಾರಣಕ್ಕೆ ಇವರೆಲ್ಲ ಶನಿ ಮಕ್ಕಳು ಇವರು.
ಹ್ಞೂ
ಇವರಿಗೆ ರೂಪಾಯಿ 2 ರೂಪಾಯಿ ದಾನ ಮಾಡೋದು ಶನಿ ಮನುಷ್ಯಗೆ ಸಂತೋಷ ಆಗುತ್ತೆ. ಇವ್ರು ಹಿಡ್ಕೊಂಡಿರುವಂಥ ಶನಿ ಪೀಡೆ ಅವ್ರಿಗೆ ದಾನ ಮಾಡೋದ್ರಿಂದ ಬಿಡುತ್ತೆ.
ಓಹ್. ಹಾಂ. ದಾನ ಮಾಡೋದು ಇಲ್ಲಿ ಒಳ್ಳೇದೈತೆ.
ದಾನ ಅವ್ರು ಶನಿ ಮಕ್ಳಿಗೆ ದಾನ ಮಾಡೋದ್ರಿಂದ ಸಾಮಾನ್ಯ ಜನರಿಗೆ ಹಿಡ್ಕೊಂಡಿರೋ ಶನಿ ಪೀಡೆ ಆರಾಮಾಕತಿ. ಆ ಕರ್ಮ ಅವ್ರಿಗೆ ಇನ್ನೊಟ್ಟು ಹತ್ತುತ್ತೆ ಅಲ್ಲಿ.
ಹ್ಞೂ ಓಕೆ.
ಹಿಂಗೈತಿ ಇವ್ರು ಶನಿ ಮಕ್ಕಳು.
ಹ್ಞೂ
ಹಂಗೈತೆ ಈ ಭೂಮಿ ಮ್ಯಾಗ ಒಬ್ಬೊಬ್ಬರು ಒಂದೊಂದು ಮಕ್ಳು ಬರ್ತಾರೆ.
ಹಾಂ.
ದೇವತೆಗಳ ಮಕ್ಕಳು ಬ್ರಾಹ್ಮಣರು ಬರ್ತಾರೆ, ಹೌದಲ್ಲ?
ಹ್ಞೂ. ಓಕೆ.
ಏನು ಶಿವನ ಮಕ್ಕಳು ಜಂಗಮರು ಬರ್ತಾರೆ.
ಹ್ಞೂ
ಜಂಗಮರು ಅಂತಂದ್ರೆ ಈಗ ಊರಾಗ ಜಂಗಮರು ಇರ್ತಾರಲ್ಲ ಅವರಲ್ಲ, ಒಟ್ಟು ಶಿವನ ಉಪಾಸನೆ ಮಾಡೋರು ಯಾರೇ ಇರಲಿ, ಅವ್ರ ಸಂಸಾರಸ್ಥರಿರಲಿ ಅಥವಾ ಸನ್ಯಾಸಿಗಳಿರಲಿ, ಅವ್ರು ಶಿವನ ಉಪಾಸನೆ ಮಾಡೋರು ಯಾರು ಇರ್ತಾರೆ ಅವರೆಲ್ಲ ಶಿವನ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವು ಏನದ ಹಿಂಗತೆ ಒಂದೊಂದು ಒಂದೊಂದು ಬೇರೆ ಬೇರೆ ಬರ್ತಾವೆ.
ಹ್ಞೂ.
ಇದಕ್ಕೆ ಸಂಬಂಧಪಟ್ಟದ್ದು ಇನ್ನೂ ಏನಾದ್ರು ಹೇಳ್ತೇನೆ.
ಸೊ ಅಂದರೆ ಈಗ ಕೆಲವು ಕಡೆ ಹೇಳ್ತಾರೆ bikshe ಬೇಡೋದು ತಪ್ಪು, bikshe ಕೊಡೋದು ತಪ್ಪು ಅಂತ.
ಹಾಂ
ಈಗ ಕೆಲವ್ರಿಗೆ ಮೊದಲು ಇದೆಲ್ಲ ಇರಲಿಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ bikshe ಅನ್ನೋದನ್ನೇ ಒಂದು ವೃತ್ತಿ ಮಾಡಿಕೊಂಡು ಅದರಲ್ಲೇ ಮೋಸ ಮಾಡಿ ಜನಗಳ ಹತ್ರ bikshe ಕೇಳ್ತಾ ಇರ್ತಾರೆ.
ಹ್ಞೂ
ಟ್ರಾಫಿಕ್ಕು ಅಲ್ಲಿ ಇಲ್ಲಿ ಒಂದು ಯಾವುದೋ ಮಕ್ಕಳನ್ನ ಎತ್ಕೊಂಡು ಇಲ್ಲ ಇನ್ನೇನೋ ಒಂದು ಸಬೂಬು ಎತ್ಕೊಂಡು ಅಂದರೆ ಊಟ ಮಾಡಿಲ್ಲ ಅದು ಇದು ಅಂತ ಸುಳ್ಳು ಹೇಳಿ bikshe ಬೇಡೋರು ಇದ್ದಾರೆ. ಅಂಥವ್ರಿಗೆ bikshe ಹಾಕಬೇಡಿ ಅನ್ನೋ ಥರ ಕೆಲವೊಂದು ಹೊರಗಡೆನೂ ಇದ್ದಾವೆ. bikshe ಹಾಕೋದು ತಪ್ಪು, ಅದನ್ನು ಬೇಡೋದು ತಪ್ಪು ಅನ್ನೋ ಥರ. ಇದ್ರ ಬಗ್ಗೆ ಏನು ಹೇಳ್ಬೋದು?
bikshe ಹಾಕೋದು ತಪ್ಪು, ಆಮ್ಯಾಗ ಬೇಡೋದು ತಪ್ಪು, ಸರಿ.
ಹ್ಞೂ
ಆದ್ರೆ ಅಲ್ಲಿ ಅದು ಆಗ ಪಾಪಿ ಕರ್ಮದಾಗ ಏನೋ bikshe ಬೇಡ ಜೀವನ ಮಾಡ್ಬೇಕಂತ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಹಿಂಗೆ ತಿರ್ಗಾಡಿ bikshe ಬೇಡಂಗಿಲ್ಲ, ಎಲ್ಲೇ ಒಂದು ಕಡೆ ಕುಂದಿರ್ತಾರೆ, ಅದ್ರಾಗ ಒಂದೊಂದು ರೂಪಾಯಿ ಬೀಳ್ತಿರ್ತಾರೆ, ಅದನ್ನು ತೊಗೊಂಡು ಜೀವನ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಇವು ತಿರ್ಗಾಡಿ bikshe ಬೇಡವ್ರದ್ದು ಇರ್ತೈತಲ್ಲ, ಅದು ಕೆಲವೊಂದು ಸಂದರ್ಭ ಬಂದಿರುತ್ತೆ, ಏನೋ ಅಂಥದ್ದು ಸಮಸ್ಯೆ ಬಂದಿರುತ್ತೆ, ಹಾಗಾಗಿ ಬೇಡ್ತಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಏನು ಕೆಲವು ಮಂದಿ ಏನಂತಾರೆ, ಆ bikshe ದುಡ್ಡ ತೊಗೊಂಡು ಜಮಾ ಮಾಡಿ ಬ್ಯಾಂಕ್ನಾಗ ಇಟ್ಟಿರ್ತಾರೆ, ಒಟ್ಟಿರ್ತಾರೆ ಅದನ್ನು.
<laughs> ಹ್ಞೂ.
ಇನ್ನೂ ಹೇಳ್ಬೇಕಂದ್ರೆ ಕೆಲವೊಬ್ಬೊಬ್ಬರು ಏನಪ್ಪ ಅಂದ್ರೆ ಈಗ ಗಾಡಿ ಒಳಗೆ ಹೋಗೋ ಮುಂದೆ ಟ್ರಾಫಿಕ್ನಾಗ ಗಾಡ್ಯಾಗ ತಿರ್ಗಾಡೋ ಟೈಮ್ನಾಗ ಬಂದು ಏನಪ್ಪ ಅಂತಂದ್ರೆ ಅವ್ರನ್ನ ಒತ್ತಾಯಪೂರ್ವಕವಾಗಿ ಅವ್ರ ಎದೆ ಮ್ಯಾಗೆಲ್ಲ ಹಂಗೆ ಹಿಡಿದು ವಸೂಲಿ ಮಾಡಿ ಅವ್ರನ್ನ ಹೊಡೆದು ಬಡ್ದು ರೊಕ್ಕ ಕಿತ್ಕೊಂತಿರ್ತಾರೆ.
ಹೌದು. ಹ್ಞೂ. ಹೌದು. ಹ್ಞೂ. ಹೌದು.
ಇದು ಏನಾರು ಇಂಥವ್ರಿಗೆ bikshe ಕೊಡಬಾರ್ದು.
ಹ್ಞೂ
ಆ ರೊಕ್ಕ ತೊಗೊಂಡು ಅವ್ರ ಮನೆಗೆ ಹೋಗಿ ಸೆರೆ ಕುಡಿತಾರೆ.
ಹ್ಞೂ
ಇಲ್ಲ ಅಂತಂದ್ರೆ ಅದು ಬ್ಯಾಂಕ್ನಾಗ ಜಮಾ ಮಾಡಿ ಅದನ್ನ ತೊಗೊಂಡು ಮಾಡೋದು ಮಾಡ್ಲಾರ್ದು ಕೂಡ ಮಾಡ್ತಿರ್ತಾರೆ, ಅದು ಮಾಂಸ ತಿಂತಾರೆ, ಇನ್ನೇನೇನೋ ಮಾಡ್ತಾರೆ.
ಹ್ಞೂ
ಆ ಪಾಪಕ್ಕೆ ಅವ್ರು ಏನೇನು ಕರ್ಮ ಮಾಡ್ತಾರೆ ನೋಡ, ಕರ್ಮ ಮಾಡ್ತಾರಿಲ್ಲ, ಆ ದುಡ್ಡ ಕೊಟ್ಟಿರ್ಲಿಲ್ಲ ಅಂದ್ರೆ ಅವ್ರು ಮಾಡ್ತಿದ್ದಿಲ್ಲ.
ಹ್ಞೂ. ಹೌದು. ಹ್ಞೂ ಹ್ಞೂ.
ಇವ್ರು ದುಡ್ಡು ಕೊಟ್ಟೋದಕ್ಕೆ ಅದನ್ನ ಮಾಡಾಕತ್ತಾರ, ಹೌದಾ?
ಹೌದು.
ಮತ್ತು ಅಂಥವ್ರಿಗೆ ದುಡ್ಡು ಕೊಟ್ರ ಅಂತಂದ್ರೆ ರೊಕ್ಕನೂ ಹೋತು, ಅವ್ರು ಮಾಡೋ ಪಾಪ ಇವು ಸೀದಾ ಬರ್ತೈತಿ,
ಹ್ಞೂ ಹ್ಞೂ. ಕೊಟ್ಟವನ ಮೇಲೆ ದುಡ್ಡು ಕೊಟ್ಟವನಿಗೂ ಬರುತ್ತೆ.
ಕೊಟ್ಟಾಗ ಬರ್ತದ. ಮತ್ತು ಇವಾಗ ದುಡ್ಡು ಕೊಟ್ಟಿರ್ಲಿಲ್ಲ ಅಂದ್ರೆ ಅವ್ರು ಅದನ್ನ ಯಾಕೆ ಮಾಡ್ತಿದ್ರು?
ಹ್ಞೂ ಹ್ಞೂ ಹ್ಞೂ.
ಅವ್ರು ಮಾಡ್ತಿದ್ದಿಲ್ಲ ಅದನ್ನು.
ಸೊ
ಒಂದು ಸರ್ತಿ ನಾನು ಟ್ರೈನ್ನಾಗ ಬೆಂಗಳೂರಿನಿಂದ ಹುಬ್ಳಿಗೆ ಬರಾಕತ್ತಿದ್ದೆ.
ಹ್ಞೂ.
ಬರೋ ಟೈಮ್ನಾಗ ಏನಪ್ಪ ಕೈ ಬಿಡಿಯಾರು ಬರ್ತಾರಲ್ಲ, ಹಾಂ, ಅವ್ರಿಗೆ ಯಾರನ್ನ ರೊಕ್ಕ ಕೇಳಬೇಕು ಯಾರನ್ನ ಕೇಳಬಾರ್ದು ಅನ್ನೋದು ಪ್ರಜ್ಞೆ ಇಲ್ಲ.
ಹಾಂ, ಮಂಗಳಮುಖಿಯವರು. ಹ್ಞೂ. ಹೌದು, ಎಲ್ಲರನ್ನೂ ಕೇಳ್ತಾರೆ.
ನಾವು ಸನ್ಯಾಸಿಗಳು ಈಗ ಬಂದು ನಮ್ಮನ್ನು ರೊಕ್ಕ ಕೇಳ್ದೆ.
ಹಾಂ. ಹ್ಞೂ
ಹಿಂಗಿದ್ದಾಗ ಏನಪ್ಪ ಅಂದ್ರೆ ಅದನ್ನು ನೋಡ್ತೀವಿ.
ಹ್ಞೂ
ನೋಡಿದ ಮೇಲೆ ಏನಪ್ಪ ಅಂತ ಹೇಳಿದೆ, ಹೌದು ರೊಕ್ಕ ನಾ ಕೊಡ್ಬೇಕಂದ್ರೆ ಈಗ ನಾವು ಕೊಡ್ಬೇಕಂದ್ರೆ ನಮಗೆ ಮಂದಿ ಕೊಟ್ಟಿರ್ತಾರೆ, ಇನ್ನು ನಮ್ಮನ್ನು ಕೇಳಿದ್ರೆ ಹಂಗೆ ಅಂತ.
ಹ್ಞೂ ಹ್ಞೂ
ಏ ಅದು ಏನು ಲೆಕ್ಕಿಲ್ಲ ನಮಗೆ, ಸಂಬಂಧ ಎಲ್ಲ ಸೂತ್ರಲ್ಲ, ರೊಕ್ಕ ಕೊಡ್ಬೇಕಂದ್ರೆ ಅವ್ರು ಇದ್ರ ತೊಗೊಂಡೋಗ ಅಂತ ಹೇಳ್ತು.
ಹ್ಞೂ ಹ್ಞೂ.
ಹಿಂಗಿದ್ದಾಗ ಒಂದು ಸ್ವಲ್ಪ ಕಾಡಿಸಿದ್ರು.
ಹ್ಞೂ
ಅದ ಟೈಮ್ನಾಗ ಆ ಚಿತ್ರದುರ್ಗದ ಪ್ರಕರಣ ಒಂದು ಆಗಿತ್ತು.
ಹ್ಞೂ ಆ ಸ್ವಾಮಿಗಳ ಬಗ್ಗೆ.
ಹಿಂಗಾಗಿ ಏನೇನೋ ಮಾತಾಡಿ ಹೋದ್ರು ಅವರು. ಹಾಂ, ಸ್ವಲ್ಪ ಒಂದು ತಿಂಗಳಿಂದ ಅದು ಘಟನೆ ಆಗಿತ್ತು.
ಹ್ಞೂ
ಅವ್ರು ಬಂದು ನನಗೆ ಮಾತಾಡಿ ಹೋದ್ರು, ಮಾಡಿದೆ ಅವನು ಯಾವ ಒಬ್ಬವ ಇಲ್ಲಿ ಹಿಂದಗಡೆ ತಿರುಗಾಡೋರು ಅನಿಸ್ಕೋಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದು ಆಗಿಂದ ಹೋತು ಒಂದು ತಾಸು ಹೋತು.
ಹ್ಞೂ ಹ್ಞೂ
ಒಂದು ತಾಸು ಹೋದ ಮ್ಯಾಗ TC ಬಂದ. ಅಲ್ಲಿ TC ಬಂದ್ಬಿಟ್ಲೇನ ಏನಾಯ್ತು, ಕೆಲವೊಮ್ಮೆ ಟಿಕೆಟ್ ಇಲ್ಲದೆ ಇದ್ದವ್ರನ್ನ ಹಿಡ್ದು ಹಿಡ್ದು ಇಟ್ಟರು.
ಹ್ಞೂ ಹ್ಞೂ
ಇಟ್ಟಿಂದ ಏನು ಮಾಡಿದರು, ಒಂದು ಮಾತು ಹೇಳಿದೆ ಅವ್ರಿಗೆ, ಇಷ್ಟೊತ್ತನ ಗಾಡಿನ ಲೂಟಿ ಆತಿಲ್ಲ,
ಹ್ಞೂ ಹ್ಞೂ
20 20 20 20 ಒಬ್ಬೊಬ್ಬರ ಹತ್ರ 20 20 ರೂಪಾಯಿ ವಸೂಲಿ ಮಾಡಿದ್ರು.
ಹ್ಞೂ
ಗಾಡಿ ಒಳಗೆ ಎಷ್ಟು ಸಾವಿರ ಮಂದಿ ಇರ್ತಾರೆ ಅಲ್ಲಿ.
ಹೌದು.
ಮತ್ತು ಏನಪ್ಪ ಅಂದ್ರೆ ಎಲ್ಲರ ಹತ್ರ 20 ರೂಪಾಯಿ ಇಸ್ಕೊಂಡ್ರೆ ಗಾಡಿ ಲೂಟಿ ಆಯ್ತು.
ಹ್ಞೂ
ಎಷ್ಟು ಆಕತಿ ಅವ್ರಿಗೆ? ಈ ಡಬ್ಬಿ ಬಿಟ್ಟು ಆಚೆ ಕಡೆ, ಈ ಗಾಡಿ ಬಿಟ್ಟು ಆಚೆಗೆ ಹೋಕಾರ, ಮತ್ತು ಅಲ್ಲಿ ಲೂಟಿ ಆಕತಿ, ಮತ್ತು ಅದನ್ನು ಬಿಟ್ಟು ಇನ್ನೊಂದು ಕಡೆ ಹೋಕಾರ.
ಹೌದು. ಹ್ಞೂ
ಒಂದು ದಿನಕ್ಕೆ ಏಟಾಗತ್ತೆ ರೊಕ್ಕ ಅದು.
ಹೋಗ್ತಾರೆ. ಹ್ಞೂ
ಅವ್ರು ನಡಿವಲ್ರಿ ನೀವು.
ಹ್ಞೂ
ಇವ್ರ ಟಿಕೆಟ್ ಎಲ್ಲ ಯಾವುದೋ ಕಾರಣಕ್ಕೆ ಇವ್ರು ಬಂದ್ರೆ ಇವ್ನು ಹಿಡ್ಕೊಂಡು ತೊಗೊಂಡು ಹೊಂಟ್ರಿ ಇಲ್ಲಿ.
ಹ್ಞೂ
ಇದಕ್ಕೆ ಏನೂ ಉತ್ತರ ಕೊಡಲಿಲ್ಲ. ಮತ್ತು ನಾನು ಒಂದು ಕಡೆ ಇಳಿದು ಪೊಲೀಸರಿಗೇನ ಹೋಗಿ ಹೇಳಿದೆ, ಹಿಂಗೆ ಮಾಡ್ತಾರೆ, ಇದಕ್ಕೆ ನೀವು ಕ್ರಮ ಏನು ತೊಗೊಳವ್ರು ಅಂತ.
ಹ್ಞೂ
ಅವರು ಏನೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಞೂ
ಮತ್ತು ಸುಮ್ಮನೆ ಏನಾಯ್ತು, ನಾನು ಅಲ್ಲಿಂದ ಮಠಕ್ಕೆ ಹೋಗಿ ಮಠದಿಂದ ಹೊಳ್ಳಿ ಮತ್ತೆ ಇಲ್ಲಿಗೆ ಬಂದೆ.
ಹ್ಞೂ
ಆ ಕಾರಣದಿಂದ ಹೊರಗಡೆ ಏನೈತಿ,
ಹ್ಞೂ
ಇಂಥವ್ರಿಗೆ ಭಿಕ್ಷೆ ಕೊಡೋದ್ರಿಂದ ಪುಣ್ಯ ಏನು ಬರೋದಿಲ್ಲ ಹೊರತು ಪಾಪ ಬರ್ತೈತಿ.
ಹ್ಞೂ ಬರುತ್ತೆ.
ಹೌದು.
ಹ್ಞೂ
ಅದಕ್ಕೆ ಏನಪ್ಪ ಅಂದ್ರೆ ಸರ್ಕಾರನ ಒಂದು ಕ್ರಮ ತೊಗೋಬೇಕು ಸರಿಯಾಗಿ.
ಹ್ಞೂ ಅಂದರೆ ಇಂಥ ಭಿಕ್ಷೆ ಬೇಡೋದನ್ನು ತಪ್ಪಿಸ್ಬೇಕು.
ಹಾಂ,
ಅದಕ್ಕೇನಾದರೂ ಬೇರೆ ಅವಕಾಶಗಳು, ಬೇರೆ ದಾರಿಗಳು ಮಾಡಿ ಮಾಡಬೇಕು.
ಬೇರೆ ದಾರಿ ದುಡ್ಕೊಂಡು ತಿನ್ಬೇಕು. ಕೈಕಾಲು ಗಟ್ಟಿರ್ತಾವಿಲ್ಲ, ಕೈಕಾಲು ಗಟ್ಟಿರ್ತಾವೆ, ದುಡ್ಕೊಂಡು ತಿನ್ಬೇಕು.
ಹ್ಞೂ
ಮಂದಿನ ಏನಪ್ಪ ಅಂದ್ರೆ ಭಿಕ್ಷೆನ ಅವರಾಗೆ ಇಚ್ಛೆಪೂರ್ವಕವಾಗಿ ಕೊಟ್ಟರು ತೊಗೊಳ್ಳೋದು, ಒತ್ತಾಯ ಮಾಡಿ ಎದೆ ಮಗಲ ಹಂಗೆ ಹೇಳೋದು, ಕೊಡ್ತೀಯ ಇಲ್ಲ ಅನ್ನೋದು ಏನದು ಗುಂಡಾಗಿರಿ ಆತು.
ಹ್ಞೂ ಹೌದು. <laughs> ನೋಡಿ.